ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾ ಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ವಿಶ್ವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ 2026 ಜನವರಿ ಮೀನ ರಾಶಿಯವರ ಭವಿಷ್ಯ ಹೇಗಿರುತ್ತೆ, ಮಾಸ ಭವಿಷ್ಯ, ಈ ಒಂದು ಮಾಸದಲ್ಲಿ ಯಾವ ಯಾವ ಫಲಗಳು ಲಭ್ಯವಾಗುತ್ತೆ. ಲಗ್ನದಲ್ಲೇ ಶನಿ ಇದ್ದಾನೆ. ಯಾರು ಭಾಳ ವಿಶೇಷವಾಗಿರ್ತಕ್ಕಂಥ ಒಂದೇ ಒಂದು ಸರಳವಾಗಿ ಹೇಳಬೇಕು ಅಂದರೆ, ನ್ಯಾಯ ಧರ್ಮ ಹಾಗೆ ಸೇವಾ ವೃತ್ತಿಯಲ್ಲಿರ್ತಾರೋ ಮೀನರಾಶಿಯವರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯಗಳು 2026 ಜನವರಿಯಲ್ಲಿ ಸಿಗುತ್ತೆ. ಯಾರು ಸೇವಾ ವೃತ್ತಿಗಳಲ್ಲಿ ತಲೀನತೆ ಇದ್ದಾರೋ, ಸಮಾಜ ಸೇವೆಯಲ್ಲಿ ಇರ್ತಕ್ಕಂಥವ್ರಿದ್ದಾರೋ, ಜನಸೇವೆಯಲ್ಲಿ ಇರ್ತಕ್ಕಂಥವ್ರಿದ್ದಾರೋ, ಭಾಳ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ ಇರುತ್ತೆ. 10 ಮತ್ತು 11ರ ಅಧಿಪತಿ ಆಗಿರ್ತಕ್ಕಂಥ ಶನಿ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಜನವರಿ ತಿಂಗಳನ್ನು ಆಡಳಿತ ಮಾಡ್ತಕ್ಕಂಥದ್ದು ಕೂಡ ಶನಿಯೇ ಗ್ರಹ ಆಗಿರೋದ್ರಿಂದ ಯಾರು ಸೇವಾ ವೃತ್ತಿಯಲ್ಲಿದ್ದಾರೋ ಖಂಡಿತವಾಗಿ ಬಹಳ ವಿಶೇಷತೆ. ನೋಡಿ, ದಶಮ ಸ್ಥಾನದಲ್ಲಿ ಗ್ರಹಗಳು 4 ಗ್ರಹಗಳು ಸ್ಥಿತವಾಗಿದ್ದಾವೆ. ಶನಿ, ಸೂರ್ಯ, ಬುಧ, ಶುಕ್ರ ಹಾಗೆ ಕುಜ ಸ್ಥಿತವಾಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ. ರಾಜಕೀಯವಾಗಿರ್ತಕ್ಕಂಥ ಪ್ರೇರೇಪಿತವಾಗಿರ್ತಕ್ಕಂಥ ಕೆಲಸಗಳು, ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯತೆ ಇರ್ತಕ್ಕಂಥ ವಿಶೇಷ ಆಗ್ತದೆ. ನೋಡಿ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಗುರು ವಕ್ರನಾದರೂ ಕೇಂದ್ರಗತನಾಗಿದ್ದಾನೆ. ಲಗ್ನದಲ್ಲಿ ಶನಿ ಇದ್ದಾನೆ, ಬಲ ಜಾಸ್ತಿ ಇದೆ. ಸೇವಾ ವೃತ್ತಿ ಆಗಿರ್ತಕ್ಕಂಥ ಕೆಲಸಗಳಲ್ಲಿ ಪರಿಣಿತಿಯನ್ನು ಕೊಡುತ್ತೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಫ್ಲಕ್ಚುಯೇಟ್ ಆದರೂ ಕೂಡ ಗ್ರಹಗಳ ಉಪಸ್ಥಿತಿಗಳು ಭಾಳ ವಿಶೇಷವಾಗಿರ್ತಕ್ಕಂಥಿರುತ್ತೆ. ರಾಹು ಶಾಂತಿ ಅಗತ್ಯವಾಗಿ ನಿಮಗೆ ಯಾವಾಗಲೂ ಮೀನರಾಶಿಯವರಿಗೆ ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳೋದು ಮರಿಬೇಡಿ. ಇನ್ನು ಮಿಕ್ಕ ಗ್ರಹಗಳ ವಿಚಾರಕ್ಕೆ ಬಂದಾಗ ಮಕರ ಸಂಕ್ರಮಣವಾಗವರೆಗೂ ಕೂಡ ದಶಮ ಸ್ಥಾನದಲ್ಲಿದ್ದು ಏಕಾದಶ ಭಾವಕ್ಕೆ ಎಲ್ಲ ಗ್ರಹಗಳು ಬರುತ್ತೆ. ತೃತೀಯಾಧಿಪತಿ ಏಕಾದಶ ಭಾವಕ್ಕೆ ಬರುತ್ತೆ, ಧನಾಧಿಪತಿ ಏಕಾದಶ ಭಾವಕ್ಕೆ ಬರುತ್ತೆ, ಚತುರ್ಥಾಧಿಪತಿ ಏಕಾದಶ ಭಾವಕ್ಕೆ ಬರುತ್ತೆ, ಸಪ್ತಮಾಧಿಪತಿ ಏಕಾದಶ ಭಾವಕ್ಕೆ ಬರುತ್ತೆ, ಷಷ್ಠಾಧಿಪತಿ ಆಗಿರ್ತಕ್ಕಂಥದ್ದು ಏಕಾದಶ ಭಾವಕ್ಕೆ ಬರುತ್ತೆ. ಇವೆಲ್ಲ ಗ್ರಹಗಳು ಲಾಭಸ್ಥಾನದಲ್ಲಿ ಸ್ಥಿತವಾಗಿರೋದ್ರಿಂದ ಖಂಡಿತವಾಗಿ ನಿಮಗೆ 12 ಮನಿ, ನೀವು ಪ್ರಯತ್ನದ ಗೆಲುವು, ಎಲ್ಲ ಆಸೆ ಆಕಾಂಕ್ಷೆಗಳಿಟ್ಟಿರ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರ, ಕೆಲಸದ ವಿಚಾರದಲ್ಲಿ ಯಶಸ್ಸು ಕೀರ್ತಿ ಲಭ್ಯವಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಮೀನರಾಶಿಯವರಿಗೆ ಇದೊಂದು ಮಾಸ ಅದ್ಭುತವಾಗಿರ್ತಕ್ಕಂಥ ಲಾಭದಾಯಕವಾಗಿರ್ತಕ್ಕಂಥ ವಿಚಾರಗಳಿಗೆ ಯಶಸ್ಸನ್ನು ಕೊಡುತ್ತೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಅವರೆಲ್ಲ ಕೂಡ ಈ ಒಂದು ಮಾಸ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ ಆಗುತ್ತೆ. ಮನೆ ವಿಚಾರದಲ್ಲಿದ್ದೀರಿ, ನಾನು ಮನೆ ಕಟ್ತಾ ಇದ್ದೀನಿ, ಆಸ್ತಿ ಖರೀದಿ ಮಾಡಬೇಕು ಅಂತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ವಿಳಂಬವಾದರೂ ಸಹಿತ ಗೆಲುವು ಸಾಧ್ಯತೆ ಇರುತ್ತೆ. 2026 ವಾಹನ ಖರೀದಿ ಯೋಗಗಳ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಈ ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರೋ, ಮೀಡಿಯಾ ಫೀಲ್ಡಲ್ಲಿದ್ದೀರೋ, ಅದ್ಭುತವಾಗಿರ್ತಕ್ಕಂಥ ಲಾಭ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಕೆಲಸ ಕಷ್ಟವಾದರೂ ಸಹಿತವಾಗಿ ನಿಮಗೆ ಲಭ್ಯತೆ ಖಂಡಿತವಾಗಿದೆ. ಮೀಡಿಯಾ ಸ್ಥಾನ, ಡಾಕ್ಟರ್ಸ್ ಇದ್ದೀರಾ, ಡಾಕ್ಟರ್ಸ್ ಇರ್ತಕ್ಕಂಥ ಸ್ಥಾನಗಳು ಕೂಡ ವಿಶೇಷತೆ ಆಗುತ್ತೆ. ವ್ಯಾಪಾರ ವಹಿವಾಟುಗಳು ಅದ್ಭುತವಾಗಿ ನಡೆಯುತ್ತೆ. ಕಂಕಣ ಭಾಗ್ಯದ ಲಭ್ಯದ ಜೊತೆ ವ್ಯಾವಹಾರಿಕವಾಗಿ ಶುಭವನ್ನು ತರ್ತಕ್ಕಂಥ ಮಾಸ ಈ ಒಂದು 2026 ಜನವರಿ. ಮೀನರಾಶಿಯವರು ಕೇವಲ ನೀವು ಮಾಡ್ತಕ್ಕಂಥದ್ದು ನಿಮ್ಮ ಆರೋಗ್ಯ ಹಾಗೆ ನಿಮ್ಮ ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಹಾಗೆ ರಾಜಕೀಯ ಭವಿಷ್ಯ, ಹಾಗೆ ನಿಮ್ಮ ಲಾಭದ ವಿಚಾರವಾಗಿ, ಯಾಕೆಂದರೆ 12ರ ಸ್ಥಾನದಲ್ಲಿ ರಾಹು ಇರೋದ್ರಿಂದ ರಾಹು ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ರಾಹುಗೆ ಅಧಿಕ ವಿಚಾರವಾಗಿ ಆಗಿಂದಾಗೆ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅನಿವಾರ್ಯವಾಗಿ ಮಾಡಿ. ವಿದ್ಯಾರ್ಥಿ ವರ್ಗದವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥ ಅನಿವಾರ್ಯತೆ ಕಂಡು ಬರ್ತದೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಫಲಗಳು ಲಭ್ಯತೆ ಖಂಡಿತ ಇದೆ. ಏಕಾದಶ ಭಾವದಲ್ಲಿ ಆರಾಧಿಪತಿ 11ರ ಸ್ಥಾನದಲ್ಲಿ ಕೋರ್ಟ್ ಕಚೇರಿ ವಿಚಾರಗಳಿತ್ತು, ಶತ್ರುವನ್ನು ದಮನ ಮಾಡ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥಿರುತ್ತೆ. ಆ ಏಳರ ಅಧಿಪತಿ ಲಾಭಕ್ಕೆ ಇದ್ದಾನೆ, ನಾಲ್ಕರ ಅಧಿಪತಿ ಲಾಭ, ಆಸ್ತಿ ಖರೀದಿ ಯೋಗ, ಹಾಗೆ ಆ ಆಸ್ತಿಯ ವಿಚಾರದಲ್ಲಿ ಲಾಭ ಬರ್ತಕ್ಕಂತೆ, ಕೃಷಿ ಚಟುವಟಿಕೆಯಲ್ಲಿ ಲಾಭ ಬರ್ತಕ್ಕಂಥದ್ದು ಅಷ್ಟೇ ಸತ್ಯವಾಗಿ ಪರಿಣಾಮವನ್ನು ಬೀರುತ್ತೆ. ಖಂಡಿತವಾಗಿ ನಿಮಗೆ ಮಕರ ಸಂಕ್ರಾಂತಿ ಆದ ಮೇಲೂ ಕೂಡ ಶುಭವಿದೆ, ಮಕರ ಸಂಕ್ರಮಣವಾದ ಮೇಲೂ ಶುಭ ಇರ್ತಕ್ಕಂಥದ್ದಿರುತ್ತೆ. ಕೇವಲ ರಾಹು ಶಾಂತಿ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರುತ್ತೆ. ಉತ್ತಮದ ಪಥದ ಕೆಳಗಡೆ ನಿಮ್ಮನ್ನು ಸಾಗಿಸ್ತಕ್ಕಂಥದ್ದಿರುತ್ತೆ. ಲಗ್ನದಲ್ಲಿ ಶನಿ ಇದ್ದಾಗ ಸೇವಾ ವೃತ್ತಿಯಲ್ಲಿ ಯಾರಿದ್ದಾರೋ, ರಾಜಕೀಯದಲ್ಲಿ ಯಾರಿದ್ದಾರೋ, ಹಾಗೆ ಡಾಕ್ಟರ್ಸ್ಗಳಿದ್ದಾರೋ, ಹಾಗೆ ಅನೇಕ ಸಮಾಜ ಸೇವಕರಲ್ಲಿದ್ದಾರೋ, ಅದ್ಭುತವಾಗಿರ್ತಕ್ಕಂಥ ಮಾಸ 2026 ಜನವರಿ. ಸೋಂಬೇರಿತನ ಮಾಡಬೇಡಿ. ಸೋಂಬೇರಿತನ ಲಗ್ನದಲ್ಲಿ ಶನಿ ಇದ್ದಾಗ ಸೋಂಬೇರಿತನ ಕಾಡಬಹುದು, ಆದರೆ ಜಾಗೃತರಾಗತಕ್ಕಂಥದ್ದನ್ನು ಮಾಡುತ್ತೆ. ಮ್ಯಾಕ್ಸಿಮಮ್ ಇದೊಂದು ಮಾಸ ನಿಮಗೆ ಶುಭ ಕಾರ್ಯಗಳಿಗೆ, ಶುಭ ಒಂದು ಸ್ಥಾನಗಳಿಗೆ ನಿಮ್ಮನ್ನು ಅಭಿವೃದ್ಧಿಯ ಪಾತ್ರದ ಕಡೆಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಕೂಡ ಈ ಮೀನರಾಶಿಯವರಿಗೆ ಲಭ್ಯತೆ ಇರುತ್ತೆ. ಕೇವಲ ರಾಹು ಶಾಂತಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಇದು ವಿಶೇಷ ಫಲ ಕೊಡ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.